Hi everyone, this is Hemraj designer. Welcome to Fashion Designing classes online Kannada. ಯಾರೆಲ್ಲ ಬ್ಲೌಸ್ ಮಾಸ್ಟರ್ಸ್ ಕೋರ್ಸ್ಗಳಿಗೆ ಅಟೆಂಡ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಯಾವ ಕೋರ್ಸ್ಗಳಿಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರಾ ಅಂಥವರು ಪ್ಲೇ ಲಿಸ್ಟಿಗೆ ಹೋಗಿ ಯಾವ ಕೋರ್ಸಲ್ಲಿ ಇಂಟ್ರೆಸ್ಟ್ ಇದೆ ಆ ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. ಆ ವಿಡಿಯೋಸಲ್ಲಿ ಫೈನಲ್ ಆಗಿ ಒಂದು ಅಸೈನ್ಮೆಂಟ್ ಅಂತ ಹೇಳಿರ್ತೀನಿ. ಆ ಅಸೈನ್ಮೆಂಟ್ನ ನನಗೆ ಶೇರ್ ಮಾಡಬೇಕು. ಶೇರ್ ಮಾಡೋದಕ್ಕೆ ನಾನಿಲ್ಲಿ ವಾಟ್ಸಪ್ ನಂಬರ್ ಮತ್ತು ಮೇಲ್ I D ಕೊಡ್ತಾ ಇದ್ದೀನಿ. ಮೇಲ್ I ಡಿಯಲ್ಲಿ ಏನಾದರೂ ಚಾಟ್ ಬೇಕು ಅಂತ ಹೇಳಿದ್ರೆ ಮಾಡಬಹುದು, ಏನಾದರೂ ಕ್ವೇರೀಸ್ ಇದ್ದರೆ ಕೇಳಬಹುದು ನೀವು. ವಾಟ್ಸಪ್ ಗ್ರೂಪ್ಗಳು ಕ್ರಿಯೇಟ್ ಆದ ನಂತರ ಗ್ರೂಪಲ್ಲಿ ಕ್ಲಾಸ್ ಬಗ್ಗೆ ಬಿಟ್ಟು ಬೇರೆ ಇನ್ನೇನು ಡಿಸ್ಕಷನ್ ಇರಬಾರ್ದು, ಇರೋದಿಲ್ಲ. ನೋಟ್ಸ್ಗಳನ್ನ ಶೇರ್ ಮಾಡ್ತೀನಿ, ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳಬಹುದು ಅಷ್ಟೇ. ಸುಮ್ಮನೆ ಚಾಟ್ಸ್ಗಳು ಮಾಡೋದಾಗಲಿ, ನಾನ್ಸೆನ್ಸ್ ಮೆಸೇಜ್ಗಳು ಮಾಡೋದಾಗಲಿ ಮಾಡಬಾರ್ದು. ಸೊ ಇಲ್ಲಿ ವಾಟ್ಸಪ್ ನಂಬರ್ನ ಶೇರ್ ಮಾಡ್ತಿದ್ದೀನಿ. ಯಾರೆಲ್ಲ ಅಸೈನ್ಮೆಂಟ್ ಶೇರ್ ಮಾಡಬೇಕು ಅಂದ್ಕೊಂಡಿದ್ರೆ, ಇಂಟ್ರೆಸ್ಟ್ ಇದೆ ಕ್ಲಾಸ್ಗಳಿಗೆ ಜಾಯ್ನ್ ಆಗಬೇಕು ಅಂತ ಅನ್ನೋಂಥವ್ರು, ಬ್ಲೌಸ್ ಕೋರ್ಸಿಗೆ ಜಾಯ್ನ್ ಆಗೋರು ಬ್ಲೌಸ್ ಅಂತ ಮೆನ್ಷನ್ ಮಾಡಿ, advance level blouse masters class ಅಂತ ಮೆನ್ಷನ್ ಮಾಡಿಬಿಟ್ಟು ನಿಮ್ಮ ನೇಮ್, ನಿಮ್ಮ ಮೊಬೈಲ್ ನಂಬರ್, ಹಾಗೆ ನಿಮ್ಮ ಒಂದು ಯಾವ ಊರು ಅಂತ ಮೆನ್ಷನ್ ಮಾಡಿ, ಎಗೇನ್ ನಿಮ್ಮ ಕ್ವಾಲಿಫಿಕೇಷನ್ ಏನು ಅಂತ ಮೆನ್ಷನ್ ಮಾಡಿ, ನನಗೆ ಗೈಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಗ್ರೂಪ್ಸ್ಗಳನ್ನು ಆ ಒಂದು ಕ್ವಾಲಿಫಿಕೇಷನ್ ಮೇಲೆ ಡಿವೈಡ್ ಮಾಡಿ ನಾನು ಗ್ರೂಪ್ಸ್ಗಳನ್ನು ಮಾಡ್ಕೊಳ್ತೀನಿ. ಅಗೈನ್ ಇಲ್ಲಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಯಾರು ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರು ಎಫ್ ಡಿ ಅಂತ ಮೆನ್ಷನ್ ಮಾಡಿ, ನಿಮ್ಮ ನೇಮ್ ಮೆನ್ಷನ್ ಮಾಡಿ, ನಿಮ್ಮ ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿ, ನಂತರ ನಿಮ್ಮ ಊರುಗಳನ್ನು ಮೆನ್ಷನ್ ಮಾಡಿ, ಮೊಬೈಲ್ ನಂಬರ್ ಮೆನ್ಷನ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿ. ಗ್ರೂಪಲ್ಲಿ ಗ್ರೂಪ್ ಏನು ಕ್ರಿಯೇಟ್ ಆಗುತ್ತೆ ಆ ಗ್ರೂಪಲ್ಲಿ ನಿಮ್ಮ ಹೆಸರುಗಳನ್ನೆಲ್ಲ ಮೆನ್ಷನ್ ಮಾಡ್ತೀನಿ ಯಾವುದು ಅಂತ ಹೇಳಿ. ನಂತರ ಎಫ್ ಡಿ ಬ್ಲೌಸ್ ಕೋರ್ಸ್ ಎರಡೂ ಜಾಯ್ನ್ ಆಗಬೇಕು ಅಂತ ಇದ್ದರೆ ಎಫ್ ಡಿ ಬ್ಲೌಸ್ ಅಂತ ಮೆನ್ಷನ್ ಮಾಡಿ ಕಳಿಸಿ. ಸೊ ಇಲ್ಲಿ ವಾಟ್ಸಪ್ ನಂಬರ್ ಶೇರ್ ಮಾಡ್ತಿದ್ದೀನಿ. ಎಲ್ಲರೂ ಕೂಡ ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಫ್ಯಾಷನ್ ಡಿಸೈನಿಂಗ್ ಆಗಿರ್ಬೋದು, ಅಡ್ವಾನ್ಸ್ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳಾಗಿರ್ಬೋದು, ನಿಮ್ಮ ಮನೆಯಿಂದ ನಿಮ್ಮ ಪ್ಲೇಸಿಂದ ಆನ್ಲೈನ್ ಥ್ರೂ ನೀವು ಕಲಿಬಹುದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಸಿಕ್ ಲೆವೆಲ್ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿ, ನಂತರ ಅಡ್ವಾನ್ಸ್ ಲೆವೆಲ್ ಕೋರ್ಸ್ಗಳಿಗೆ ಏನು ಮಾಡಬೇಕು, ಏನು ಪ್ರೊಸೀಜರ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಎಲ್ಲ ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದೆ ಅಂಥವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಟ್ರೆಸ್ಟ್ ಇದ್ದರೆ ಆದಷ್ಟು ವೀಡಿಯೋಸ್ನ ಬೇರೆಯವ್ರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ, ನನಗೆ ಸಪೋರ್ಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಅಸೈನ್ಮೆಂಟ್ಸ್ ತುಂಬ ಇಂಪಾರ್ಟೆಂಟ್, ಅಸೈನ್ಮೆಂಟ್ಸ್ ಬೇಕೇ ಬೇಕು, ಪ್ರತಿಯೊಬ್ಬರೂ ಅಸೈನ್ಮೆಂಟ್ ಮಾಡಬೇಕು. ಕೆಲವರಿಗೆ ಇಲ್ಲಿ ಡೌಟ್ ಇದೆ, ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳನ್ನು ಓದಿಲ್ಲ ಅಂತ ಹೇಳಿದ್ರು ಕೂಡ ಅಟೆಂಡ್ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಅಟೆಂಡ್ ಮಾಡ್ಬೋದು. ನಾನು ಅದೇ ವೇನಲ್ಲಿ ಹೇಳ್ಕೊಡ್ತೀನಿ. ನಿಮಗೆ ಡ್ರಾಯಿಂಗ್ ಸ್ಕಿಲ್ಸ್ ಇದೆ ಅಂದರೆ ಚಿತ್ರ ಬಿಡಿಸ್ಲಿಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಫ್ಯಾಷನ್ ಡಿಸೈನಿಂಗ್ ಪ್ರಾಕ್ಟಿಕಲ್ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿ ಫ್ಯಾಷನ್ ಡಿಸೈನಿಂಗ್ ನಿಮ್ಮ ಮನೆಯಿಂದ ಆನ್ಲೈನ್ ಥ್ರೂ ಕಂಪ್ಲೀಟಾಗಿ ಕಲಿಬಹುದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಓದಿಲ್ಲ ಅಂತ ಹೇಳಿದ್ರು ಕೂಡ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳಾಗಿರ್ಬೋದು, ಕಟಿಂಗ್ ಕ್ಲಾಸ್ಗಳಾಗಿರಬಹುದು, ಅದೇ ವೇನಲ್ಲಿ ಗೈಡ್ ಮಾಡ್ತೀನಿ, ಅದೇ ರೀತಿ ಟೀಚ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಜಾಯ್ನ್ ಆಗಬಹುದು. ಕೆಲವರು ಓದಿಲ್ಲ ಅಂತ ಮುಜುಗರ ಪಟ್ಕೊಳ್ತಾ ಇದ್ದರೆ ಏನು ಟೆನ್ಷನ್ ಇಲ್ಲ, ಅದೇ ರೀತಿ ಅದೇ ವೇನಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಇಲ್ಲಿ ನಿಮಗೆ ಏನೂ ಓದಿಲ್ಲ ಅಂತ ಹೇಳಿದ್ರು ಒಂದು ಎರಡು ಮೆಜರ್ಮೆಂಟಲ್ಲಿ ನೋಡ್ಕೊಳ್ಳೋಕ್ಕೆ, ಮೆಜರ್ಮೆಂಟ್ ಟೇಪಲ್ಲಿ ಫೈಂಡ್ ಔಟ್ ಮಾಡೋಕ್ಕೆ ಬಂದರೆ ಸಾಕು, ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಸ್ಕೆಚಿಂಗ್ ಅನ್ನೋದು ಬರಬೇಕು ಅಂದರೆ ಡ್ರಾಯಿಂಗ್ ಸ್ಕಿಲ್ಸ್ ಏನಿರುತ್ತೆ, ಒಂದು ಚಿತ್ರ ಬಿಡಿಸೋದಕ್ಕೆ ಏನು ಹೇಳ್ತೀನಿ ಆ ಚಿತ್ರಗಳನ್ನು ಬಿಡಿಸೋದಕ್ಕೆ ಬಂದರೆ, ಡ್ರಾಯಿಂಗ್ ಮಾಡೋದಕ್ಕೆ ಬಂದರೆ ಪ್ರಾಕ್ಟಿಕಲ್ ಫ್ಯಾಷನ್ ಡಿಸೈನಿಂಗ್ ಕ್ಲಾಸ್ಗಳನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ಮ ಮನೆಯಿಂದ ಕಲಿಬಹುದು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರೂ ವಾಟ್ಸಪ್ ನಂಬರಿಗೆ ನಿಮ್ಮ ಅಸೈನ್ಮೆಂಟ್ಸ್ಗಳನ್ನ ಕಂಪಲ್ಸರಿ ಶೇರ್ ಮಾಡಿ. ಅಸೈನ್ಮೆಂಟ್ ಏನು ಶೇರ್ ಮಾಡ್ತೀರಾ ಅದನ್ನು ಗ್ರೂಪಲ್ಲಿ ಶೇರ್ ಮಾಡಬೇಡಿ, ಇಂಡಿವಿಜುವಲ್ ಆಗಿ ಶೇರ್ ಮಾಡಬೇಕು. ಯಾರ್ದು ವರ್ಕ್ ತುಂಬ ಚೆನ್ನಾಗಿರುತ್ತೆ ಅದನ್ನು ನಾನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಸೊ ನಂತರ ಈ ಅಸೈನ್ಮೆಂಟ್ಸ್ಗಳನ್ನು ನಾನು ಯಾರ್ಯಾರೆಲ್ಲ ಸ್ಟೂಡೆಂಟ್ಸು ತುಂಬ ಚೆನ್ನಾಗಿ ಮಾಡಿ ಅಂತ ಮಾಡಿದ್ದಾರೆ, ಸ್ವಲ್ಪ ಅಸೈನ್ಮೆಂಟ್ಸ್ ಮಾ ಟ್ರೈ ಮಾಡಿದ್ದಾರೆ ಮಾಡೋದಕ್ಕೆ, ಅಂಥವ್ರ ಅಸೈನ್ಮೆಂಟ್ಗಳನ್ನು ಶೇರ್ ಮಾಡ್ತಿದ್ದೀನಿ. ನಿಮಗೊಂದು ಐಡಿಯಾ ಬರುತ್ತೆ, ಚೆಕ್ ಮಾಡಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ನನ್ನ ಫೇವ್ರೇಟ್ ಸ್ಟೂಡೆಂಟ್ ಅಂತ ಹೇಳಿದ್ರೆ ಸುಮಿತ್ರಾ. ಡೇ ಒನ್ನಿಂದನೂ ನಾನು ಏನು ಹೇಳ್ಕೊಡ್ತೀನಿ ಅದಕ್ಕಿಂತ ತುಂಬ ಡಿಫ್ರೆಂಟಾಗಿ ಯುನಿಕ್ಕಾಗಿ ವರ್ಕ್ನ ಟ್ರೈ ಮಾಡ್ತಾರೆ. ಒಂದು ಹಿಂಟ್ ಕೊಡ್ತೀನಿ, ಅದನ್ನು ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಫ್ಯಾಷನ್ ಡಿಸೈನಿಂಗ್ ಸ್ಟೂಡೆಂಟ್ಸ್ ಅಂದರೆ ಆ ಸ್ಕಿಲ್ಸ್ ತುಂಬಾ ಇಂಪಾರ್ಟೆಂಟು. ಅಂದರೆ ನಾನು ಏನು ತೋರಿಸ್ತೀನಿ ಅದಕ್ಕಿಂತ ನೀವು ಡಿಫ್ರೆಂಟಾಗಿ ಕ್ರಿಯೇಟಿವ್ ಆಗಿ ಮಾಡಬೇಕು. ಇಲ್ಲಿ ಕ್ರಿಯೇಟಿವಿಟಿ ಅನ್ನೋದು ತುಂಬ ವರ್ಕ್ ಆಗುತ್ತೆ. ಸೊ ಅದರಿಂದ ಫ್ಯಾಷನ್ ಡಿಸೈನಿಂಗ್ ಯಾರೆಲ್ಲ ಜಾಯ್ನ್ ಆಗ್ತಿದ್ದೀರಾ ಅಂಥವರು ಕ್ರಿಯೇಟಿವ್ ಆಗಿ ನಿಮ್ಮ ಒಂದು ವರ್ಕ್ನ ಅಸೈನ್ಮೆಂಟ್ನ ನನಗೆ ಸಬ್ಮಿಟ್ ಮಾಡಬೇಕು. ನೋಡಿ, ಇಲ್ಲಿ ಸ್ಟೂಡೆಂಟ್ಸ್ಗಳದ್ದು ಕೆಲವ್ರದ್ದು ಅಸೈನ್ಮೆಂಟ್ಗಳನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ತುಂಬ ಪ್ರಿಪೇರ್ ಆಗಿಲ್ಲ. ವಾಟ್ಸಪ್ಪಲ್ಲೂ ಸ್ವಲ್ಪ ಗ್ರೂಪ್ಸ್ಗಳನ್ನು ಮಾಡೋದಕ್ಕೆ ಟೈಮ್ ಬೇಕು, ಯಾಕಂದರೆ ಒಂದು ಟೆನ್ ಮೆಂಬರ್ಸ್ ಟ್ವೆಂಟಿ ಮೆಂಬರ್ಸ್ ಆದರೆ ನನಗೆ ಅಷ್ಟೊಂದು ಕಷ್ಟ ಅನ್ನಿಸ್ತಿರಲಿಲ್ಲ. ತುಂಬ ಜನ ಜಾಯ್ನ್ ಆಗಿದ್ದಾರೆ ಕೋರ್ಸ್ಗಳಿಗೆ. ಅದರಿಂದ ಆ ಗ್ರೂಪ್ಸ್ಗಳನ್ನು ಪರ್ಟಿಕ್ಯುಲರಾಗಿ ಡಿವೈಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಅದರಿಂದ ಟೈಮ್ ಕೊಡಿ. ಸಡನ್ನಾಗಿ ನನ್ನ ಗ್ರೂಪ್ ಕ್ರಿಯೇಟ್ ಆಗಿಲ್ವಲ್ಲ, ಗ್ರೂಪ್ ಕ್ರಿಯೇಟ್ ಆಗಿಲ್ವಲ್ಲ ಅಂತ ಮೆಸೇಜಸ್ ಮಾಡಬೇಡಿ, ನನಗೆ ಅರ್ಥ ಆಗುತ್ತೆ. ಗ್ರೂಪ್ಸ್ಗಳನ್ನು ಆದ ನಂತರ ನಾನು ನಿಮಗೆ ಗ್ರೂಪಲ್ಲಿ ಎಲ್ಲ ವಿಶ್ ಮಾಡೋದಾಗಿರಬಹುದು, ಬೇರೆ ಸ್ಟೂಡೆಂಟ್ಸ್ ವರ್ಕ್ಗಳನ್ನು ಶೇರ್ ಮಾಡೋದಾಗಿರ್ಬೋದು, ಅಸೈನ್ಮೆಂಟ್ ಶೇರ್ ಮಾಡೋದಾಗಿರ್ಬೋದು ಮಾಡ್ತೀನಿ. ಮತ್ತು ಇಲ್ಲಿ ಫ್ಯಾಷನ್ ಡಿಸೈನಿಂಗ್ ಸ್ಟೂಡೆಂಟ್ಸಿಗೆ ಒಂದು ಗುಡ್ ನ್ಯೂಸ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ತ್ರೀ ಡೇಸ್ ವೀಕಲ್ಲಿ ತ್ರೀ ಡೇಸ್ ನಾನೊಂದು ಟೈಮ್ ಕೊಡ್ತೀನಿ, one hour one and half hour direct live classes ಇರುತ್ತೆ. ಯಾರೆಲ್ಲ ಸ್ಟೂಡೆಂಟ್ಸ್ ತ್ರೀ ಮಂತ್ ಕ್ಲಾಸಿಗೆ ಅಟೆಂಡ್ ಮಾಡ್ತಿದ್ದೀರಾ ಅಂಥವರು ಡೈರೆಕ್ಟ್ ಲೈವ್ ಕ್ಲಾಸ್ ನಾನು ಟೈಮಿಂಗ್ಸ್ ಒನ್ ಡೇ ಬಿಫೋರ್ ಹೇಳ್ತೀನಿ, ಆ ಟೈಮಲ್ಲಿ ನೀವು ಅಟೆಂಡ್ ಮಾಡಬೇಕು. ತ್ರೀ ಡೇಸ್ ಮಾತ್ರ ವೀಕಲ್ಲಿ ಒನ್ ಅವರ್ ಕ್ಲಾಸ್ ಇರುತ್ತೆ. ನಂತರ ಉಳಿದಿರುವಂತಹ ಫೋರ್ ಡೇಸ್ ಏನಿರುತ್ತೆ ಅಸೈನ್ಮೆಂಟಿಗೆ ನಿಮಗೆ ಅಸೈನ್ಮೆಂಟ್ ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ. ಅದನ್ನು ನಾನು ಯಾವ ರೀತಿ ಮಾಡೋದು, ಯಾವ ಟೈಮಲ್ಲಿ ಕ್ಲಾಸಸ್ ಮಾಡ್ತೀನಿ ಎಲ್ಲ ಅಪ್ಡೇಟ್ ಕೊಡ್ತೀನಿ. ಸೊ ಎಲ್ಲರಿಗೂ ಇಂಟ್ರೆಸ್ಟ್ ಇದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಮಾಡೋಣ.